ಹಲೋ ಫ್ರೆಂಡ್ಸ್, ಇಪ್ಪತ್ತೊಂದು ಏಪ್ರಿಲ್ ಎರಡ್ ಸಾವಿರದ ಹದಿನೇಳರಂದು ಏನಾದ್ರು ಪ್ರಸಿದ್ಧ ಘಟನೆಗಳು ನ್ಯೂಸ್ ಪೇಪರ್ ಇದ್ವು, ಅದರ ಬಗ್ಗೆ ನಾವು ಡಿಸ್ಕಸ್ ಅನ್ನ ಮಾಡೋಣ. Let start. ISRO ಇಂದ ಶುಕ್ರಯಾನ ಯೋಜನೆ, ನಮ್ಮ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಶುಕ್ರಯಾನ ಯೋಜನೆ ಬಗ್ಗೆ ಅಧಿಕೃತವಾಗಿ ಮಾಹಿತಿಯನ್ನ ಪ್ರಕಟಿಸಿದ್ದಾರೆ. ಈ ಒಂದು ಮಾಹಿತಿಯನ್ನ ಇಸ್ರೋದ ನಿರ್ದೇಶಕರಾದ ದೇವಿ ಪ್ರಸಾದ್ ಕಾರ್ಣಿಕ್ ಅವರು ತಿಳಿಸಿದ್ದಾರೆ. ಈ ಶುಕ್ರ ಗ್ರಹದ ವೈಜ್ಞಾನಿಕ ಅಧ್ಯಯನಕ್ಕೆ ಬಾಹ್ಯಾಕಾಶ ನೌಕೆ ಕಳಿಸುವ ಶುಕ್ರಯಾನ ಯೋಜನೆಯನ್ನ ಇಸ್ರೋದ ನಿರ್ದೇಶಕರಾದ ದೇವಿ ಪ್ರಸಾದ್ ಕಾರ್ಣಿಕ್ ಅವರು ಅದರ ಬಗ್ಗೆ ಅಧಿಕೃತವಾಗಿ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಈ ಶುಕ್ರ ಗ್ರಹದ ವೈಜ್ಞಾನಿಕ ಅಧ್ಯಯನಕ್ಕೆ ಅಗತ್ಯವಿರುವುದು ಪೇಲೋಡ್ಗಳನ್ನು ವಿಜ್ಞಾನ ಸಂಸ್ಥೆಗಳು ಅಭಿವೃದ್ಧಿಪಡಿಸ ಪಡಿಸಬೇಕಾಗಿರೋದು. ಹಾಗಾಗಿ ಈ ಒಂದು ಯೋಜನೆಯನ್ನ ಹೇಗೆ ಕೈಗೊಳ್ಳಬೇಕು, ಸಂಶೋಧನೆ ಹೇಗೆ ಮಾಡಬೇಕು ಮತ್ತು ಪೇಲೋಡ್ಗಳನ್ನು ಹೇಗೆ ಅಭಿವೃದ್ಧಿಗೊಳಿಸಬೇಕು ಅದರ ಮಾಹಿತಿಗೋಸ್ಕರ ಈ ಇಸ್ರೋದವರು ಭಾರತದ ವಿಜ್ಞಾನಿಗಳಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಈ ಮೊದಲು ಚಂದ್ರ ಮತ್ತು ಮಂಗಳ ಗ್ರಹಗಳ ಒಂದು ಅಧ್ಯಯನಕ್ಕೆ ಭಾರತೀಯ ವಿಜ್ಞಾನಿಗಳು ಮತ್ತೆ ಸಂಸ್ಥೆಗಳು ಅವುಗಳಿಗೆ ಒಂದು ಅವಕಾಶವನ್ನು ಕೊಡಲಾಗಿತ್ತು. ಅಂದ್ರೆ ಹೇಗೆ ಅಧ್ಯಯನ ಮಾಡಬೇಕು ಅನ್ನೋದು ಒಂದು ತಿಳಿಸ್ಕೊಡೋಕ್ಕೋಸ್ಕರ, ಒಂದು ಪ್ರಸ್ತಾವನೆ ಕೊಡೋದಕ್ಕೋಸ್ಕರ. ಅದೇ ರೀತಿ ಈಗ ಈ ಒಂದು ಶುಕ್ರಯಾನ ಯೋಜನೆಗೂ ಸಹಿತ ಆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಈ ಒಂದು ವಿವಿಧ ವಿಜ್ಞಾನ ಸಂಸ್ಥೆಗಳಿಗೆ ಮತ್ತು ವಿಶ್ವವಿದ್ಯಾಲಯಗಳಿರುವ ವಿಜ್ಞಾನಿಗಳಿಗೆ ಈ ಶುಕ್ರಯಾನ ಯೋಜನೆ ಯಾವ ರೀತಿ ಸಂಶೋಧನೆ ಕೈಗೊಳ್ಳಬೇಕು ಮತ್ತು ಯಾವ ರೀತಿ ಅಧ್ಯಯನ ನಡೆಸಬೇಕು ಅದರ ಬಗ್ಗೆ ಪ್ರಸ್ತಾವನೆ ಸಲ್ಲಿಸುವುದಕ್ಕೆ ಇಸ್ರೋ ಈ ಒಂದು ಮಾಹಿತಿಯನ್ನ ತಿಳಿಸಿದೆ. ಇದರ ಮುಖ್ಯ ಉದ್ದೇಶ ಏನೆಂದ್ರೆ ಈ ಶುಕ್ರ ಗ್ರಹದ ಒಂದು ಅಧ್ಯಯನ ಮಾಡೋದ್ರಿಂದ ಸೌರಮಂಡಲದಲ್ಲಿನ ಸಂಕೀರ್ಣ ಅಂದ್ರೆ ಕಾಂಪ್ಲೆಕ್ಸ್ ಹಾಗೂ ವೈವಿಧ್ಯ ವ್ಯವಸ್ಥೆ ಅಂದ್ರೆ ವಿವಿಧ ವ್ಯವಸ್ಥೆಯನ್ನು ಒಳಗೊಂಡಿದೆ ಈ ಒಂದು ಶುಕ್ರ ಯೋಜನೆ, ಅದರ ಬಗ್ಗೆ ತಿಳಿಯಲು ಬಹಳ ಸಹಕಾರಿಯಾಗಲಿದೆ. ಮತ್ತು ಈ ಶುಕ್ರ ಗ್ರಹದ ಉಗಮ ಹೇಗಾಗಿದೆ ಮತ್ತೆ ವಿಕಾಸ ಹೇಗಾಗಿದೆ ಈ ಇದರ ಬಗ್ಗೆ ಎಲ್ಲ ಈ ಒಂದು ಅಧ್ಯಯನದಿಂದ ನಮಗೆ ಮಾಹಿತಿಯನ್ನ ದೊರೆಯಲಿದೆ ಅಂತ ಇಸ್ರೋದ ನಿರ್ದೇಶಕರಾದ ದೇವಿ ಪ್ರಸಾದ್ ಕಾರ್ಣಿಕ್ ಅವರು ಹೇಳಿದ್ದಾರೆ. ಹಾಗಾಗಿ ಈ ಒಂದು ಶುಕ್ರಯಾನ ಯೋಜನೆ ಬಗ್ಗೆ ಒಂದು ಕ್ರಮವನ್ನ ಕೈಗೊಳ್ಳಲಾಗ್ತದೆ, ಒಂದು ಯೋಜನೆಯನ್ನ ಕೈಗೊಳ್ಳಲಾಗ್ತದೆ. ಈ ಶುಕ್ರಯಾನ ಯೋಜನೆಯನ್ನು ಕೈಗೊಳ್ಳುತ್ತಾರೆ. ಇದರಲ್ಲಿ ಉದ್ದೇಶಿತ ಪೇಲೋಡ್ ಒಟ್ಟು ತೂಕ ನೂರ ಎಪ್ಪತ್ತೈದು ಕೆಜಿ. ಪೇಲೋಡ್ ಅಂದ್ರೆ ವಿಮಾನದಲ್ಲಿ ಒಂದು ಸರಕು ಭಾಗ, ಸೊ ಆ ಸರಕು ಭಾಗದ ಒಟ್ಟು ತೂಕ ನೂರ ಎಪ್ಪತ್ತೈದು ಕೆಜಿ. ಮತ್ತೆ ಈ ಒಂದು ವ್ಯವಸ್ಥೆಗೆ, ಈ ಒಂದು ಯೋಜನೆಗೆ ಐನೂರು ವ್ಯಾಟ್ಗಳ ವಿದ್ಯುತ್ ವ್ಯವಸ್ಥೆಯನ್ನ ಯೂಸ್ ಮಾಡ್ಕೊತಿದ್ರೆ. ಮತ್ತೆ ಅಧ್ಯಯನ ಕ್ಷೇತ್ರಗಳು ಅಂದ್ರೆ ಈ ಶುಕ್ರಯಾನ ಯೋಜನೆ ಕೈಗೊಂಡು ಕೈಗೊಂಡದ್ರಿಂದ ಯಾವ ಯಾವ ಕ್ಷೇತ್ರಗಳ ಬಗ್ಗೆ ಅಧ್ಯಯನ ಮಾಡಲಾಗ್ತದೆ ಅಂದ್ರೆ ಗ್ರಹದ ವಾತಾವರಣ, ಗ್ರಹದ ಮೇಲ್ಮೈ ಅಂದ್ರೆ ಶುಕ್ರ ಗ್ರಹದ ವಾತಾವರಣ, ಶುಕ್ರ ಗ್ರಹದ ಮೇಲ್ಮೈ, ಸೂರ್ಯ ಮತ್ತು ಶುಕ್ರ ಅದರ ನಡುವಿನ ಏನು ಸಂಬಂಧ ಇದೆ, ಮತ್ತು ಜೈವಿಕ ಪ್ರಯೋಗಗಳು ಮತ್ತೆ ತಾಂತ್ರಿಕ ಪ್ರಾತ್ಯಕ್ಷಿಕ, ಈ ಐದು ವಿಷಯಗಳ ಬಗ್ಗೆ ಈ ಅಧ್ಯಯನ ಬಗ್ಗೆ, ಈ ಒಂದು ಕ್ಷೇತ್ರಗಳ ಬಗ್ಗೆ ಅಧ್ಯಯನವನ್ನು ಕೈಗೊಳ್ಳಲಾಗಿದೆ, ಈ ಒಂದು ಕೈಗೊಳ್ಳಲಾಗುತ್ತದೆ ಈ ಒಂದು ಶುಕ್ರ ಯೋಜನೆಯ ಶುಕ್ರ ಗ್ರಹ ಯೋಜನೆಯ ಮುಖಾಂತರ.
ಈ ಶುಕ್ರ ಗ್ರಹದ ಬಗ್ಗೆ ವಿಶೇಷತೆ ಏನಂದ್ರೆ, ಶುಕ್ರ ಗ್ರಹ ಹೆಚ್ಚು ಕಮ್ಮಿ ಭೂಮಿಯನ್ನೇ ಹೋಲುತ್ತೆ. ಅಂದ್ರೆ ಗಾತ್ರ, ದ್ರವ್ಯ, ಸಾಂದ್ರತೆ ಮತ್ತು ಗುರುತ್ವಾಕರ್ಷಣೆ ಈ ಭೂಮಿ ಮತ್ತು ಸೂರ್ಯನು ಎರಡೂ ಸೇಮ್ ಇದೆ. ಆದರೆ ಈ ಎರಡೂ ಗ್ರಹಗಳು ಸರಿಸುಮಾರು ಒಂದೇ ಸಂದರ್ಭದಲ್ಲಿ ನಿಹಾರಿಕೆಯಿಂದ ಸೃಷ್ಟಿಯಾಗಿದ್ದು, ಅಂದ್ರೆ ಒಂದೇ ಸಮಯದಲ್ಲಿ ಒಂದೇ ಸಂದರ್ಭದಲ್ಲಿ ಸೃಷ್ಟಿ ಆಗಿದ್ದು, ಆದರೆ ಭೂಮಿಗಿಂತ ಶುಕ್ರ ಗ್ರಹವು ಶೇಕಡ ಮೂವತ್ತರಷ್ಟು ಸೂರ್ಯನಿಗೆ ಹತ್ತಿರದಲ್ಲಿದೆ. ಇದು ಡಿಫರೆನ್ಸ್ ಈ ಒಂದು ಶುಕ್ರ ಮತ್ತೆ ಸೂರ್ಯನ ಮಧ್ಯ. ಎರಡ್ ಸಾವಿರದ ಹದಿನೇಳರಲ್ಲಿ ಜಾಗತಿಕ ಪ್ರಗತಿ ದರ ಶೇಕಡ ಮೂರು ಪಾಯಿಂಟ್ ಐದರಷ್ಟು ಸಾಧ್ಯತೆ I M F. I M F ಅಂದ್ರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್, ಕನ್ನಡದಲ್ಲಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಈ ವರ್ಷದ ಅಂದ್ರೆ ಎರಡ್ ಸಾವಿರದ ಹದಿನೇಳ ವರ್ಷದಲ್ಲಿ ಜಾಗತಿಕ ಆರ್ಥಿಕತೆ ವರ್ಲ್ಡ್ ಎಕಾನಮಿ ಅದರ ಪ್ರಗತಿ ದರ ಮೂರು ಪಾಯಿಂಟ್ ಐದರಷ್ಟು ಇರಲಿದೆ ಅಂತ ಅಂದಾಜನ್ನ ಮಾಡಿದೆ. ಕಳೆದ ವರ್ಷ ಶೇಕಡ ಮೂರು ಪಾಯಿಂಟ್ ಒಂದರಷ್ಟು ಇತ್ತು, ಈ ವರ್ಷ ಮೂರು ಪಾಯಿಂಟ್ ಐದರಷ್ಟು ಆಗಲಿದೆ, ಒಂದು ಏರಿಕೆ ಆಗಲಿದೆ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಜಾಗತಿಕ ಆರ್ಥಿಕತೆಯ ಪ್ರಗತಿ ದರ ಶೇಕಡ ಮೂರು ಪಾಯಿಂಟ್ ಆರು ಆಗಲಿದೆ ಅಂತ ಅಂತ ಹೇಳಲಾಗಿದೆ. ಮತ್ತೆ ಕಳೆದ ವರ್ಷ ಏನು ಒಂದು ಅಂದಾಜು ಮಾಡಿದ್ರು, ಆ ಕಳೆದ ವರ್ಷಕ್ಕಿಂತ ಈ ವರ್ಷ ಕಂಪೇರ್ ಮಾಡಿದ್ರೆ ಕೊಂಚ ಅಧಿಕ ಅಂತ I M F ಈ ಒಂದು ಮಾಹಿತಿಯನ್ನ ವರದಿಯಲ್ಲಿ ಹೇಳಿದೆ. ಮತ್ತು ಯುರೋಪ್ ಮತ್ತು ಏಷ್ಯಾ ಖಂಡದಿಂದ ಉತ್ತಮ ಆರ್ಥಿಕ ಪ್ರಗತಿ ದರದ ವರದಿಗಳು ಬರ್ತಾ ಇದ್ದಾವೆ ಅಂತ ಅಂದಾಜನ್ನ ಹಾಕಲಿದೆ. ಅದು ಒಂದು ಪ್ರಮುಖ ಕಾರಣ ಈ ಒಂದು ಪ್ರಗತಿ ದರ ಅಂದ್ರೆ ಈ ಒಂದು ಜಾಗತಿಕ ಮಟ್ಟದಲ್ಲಿ ಪ್ರಗತಿ ಆಗೋದಕ್ಕೋಸ್ಕರ. ವಾಸಯೋಗ್ಯ ವಲಯದಲ್ಲಿ ಮತ್ತೊಂದು ಗ್ರಹ ಪತ್ತೆ. ವಾಸಯೋಗ್ಯ ವಲಯ ಅಂದ್ರೆ ಒಂದು ಪ್ರದೇಶದಲ್ಲಿ ವಾಸಿಸಕ್ಕೆ ಯೋಗ್ಯವಿರುವ ಒಂದು ಪ್ರದೇಶವನ್ನ ಅದಕ್ಕೆ ವಾಸಯೋಗ್ಯ ಅಂತ ಕರೀತಾರೆ. ಹಾಗೆ ಈ ಒಂದು ಗ್ರಹವನ್ನು ಪತ್ತೆ ಮಾಡಿದರೆ ಆ ಗ್ರಹದಲ್ಲಿ ವಾಸಿಸಕ್ಕೆ ಯೋಗ್ಯ ಇದೆ ಅಂತೆ. ಆ ಒಂದು ಮಾಹಿತಿಯನ್ನ ಬಾಹ್ಯಾಕಾಶ ವಿಜ್ಞಾನಿಗಳು ಇದನ್ನು ಪತ್ತೆ ಮಾಡಿದರೆ, ಈ ಒಂದು ಹೊಸ ಗ್ರಹವನ್ನ ಪತ್ತೆ ಮಾಡಿದರೆ ಅದಕ್ಕೆ ಹೆಸರು L H S one one four zero B ಅಂತ ಹೆಸರನ್ನ ಇಡಲಾಗಿದೆ. ಈ ಒಂದು ಗ್ರಹ ಗೋಲ್ಡಿಲಾಕ್ಸ್ ವಲಯದಲ್ಲಿ ನಿರೀಕ್ಷೆಯನ್ನ ಆಗಲಿದೆ, ನಿರೀಕ್ಷಿಸಲಾಗಿದೆ ಅಂತೆ. ಇದು ತೀರಾ ದೂರದಲ್ಲಿರುವ ಗ್ರಹವಲ್ಲ, ಅಂದ್ರೆ ಈ ಒಂದು ಏನು ಗ್ರಹನ ಪತ್ತೆ ಮಾಡಿದರೆ ಇದು ಬಹಳ ದೂರವಿಲ್ಲಂತೆ. ಇದು L H S one one four zero ನಕ್ಷತ್ರದ ಸುತ್ತ ಇದು ಮೂವತ್ ಒಂಬತ್ತು ಬೆಳಕಿನ ವರ್ಷದಷ್ಟು ದೂರದಲ್ಲಿದೆ, ದೂರದಲ್ಲಿ ಸುತ್ತುತ್ತಿದೆ ಅಂತೆ. ಈ ಒಂದು ವಲಯದಲ್ಲಿ, ಈ ಒಂದು ಪ್ರದೇಶದಲ್ಲಿ, ಈ ಒಂದು ಗ್ರಹದಲ್ಲಿ ವಾಸ ವಾಸಲು ಯೋಗ್ಯ ಅಂದ್ರೆ ಜನರು ವಾಸಿಸಕ್ಕೆ ಯೋಗ್ಯವಾದ ಒಂದು ಪ್ರದೇಶ, ಒಂದು ಗ್ರಹ ಇದೆ ಅಂತ ಇದು. ಇಲ್ಲಿ ಕಲ್ಲು ಬಂಡೆಗಳು ಇದ್ದಾವೆ, ಮತ್ತೆ ಭೂಮಿಯಂತೆಯೇ ಇದೆ ಅಂತೆ, ಭೂಮಿಗೆ ಹೋಲುತ್ತದೆ. ಮತ್ತು ಇಲ್ಲಿ ಉಷ್ಣತೆಯು ಬಹಳ ತೀರನೂ ಇಲ್ಲ ಮತ್ತೆ ಬಹಳ ಕಡಿಮೆನೂ ಇಲ್ಲ ಅಂತೆ, ಒಂದು ಸರಿಸಮವಾಗಿ ಒಂದು ಉಷ್ಣ ಇದೆ ಇಲ್ಲಿ. ಮತ್ತು ಭೂಮಿಗಿಂತ ಆರು ಪಟ್ಟು ತೂಕದಲ್ಲಿ ಹೆಚ್ಚಿದೆ, ಮತ್ತೆ ಒಂದೂವರೆ ಪಟ್ಟು ಈ ಭೂಮಿಗೆ ಕಂಪೇರ್ ಮಾಡಿದ್ರೆ ದೊಡ್ಡದಾಗಿದೆ. ಇದು ಸೂಪರ್ ಅರ್ತ್ ವರ್ಗದಲ್ಲಿ ಬರುತ್ತಂತೆ. ಮತ್ತು ಗುರುತ್ವಾಕರ್ಷಣೆ ಗುರುತ್ವಾಕರ್ಷಣೆ ಸೆಳೆತ ಅಂದ್ರೆ ಗ್ರಾವಿಟೇಷನಲ್ ಫೋರ್ಸ್ ಭೂಮಿಯ ಗುರುತ್ವಾಕರ್ಷಣೆ ಭೂಮಿಯ ಗ್ರಾವಿಟೇಷನಲ್ ಫೋರ್ಸ್ಗಿಂತ ಮೂರು ಪಟ್ಟು ಅಧಿಕ ಇದೆ. ಮತ್ತು ಈ ಒಂದು ಗ್ರಹದಲ್ಲಿ ವಾಸಿಸಲು ಯೋಗ್ಯವಿದೆ ಅಂತ ಈ ಒಂದು ಮಾಹಿತಿಯನ್ನ ಬಾಹ್ಯಾಕಾಶ ವಿಜ್ಞಾನಿಗಳು ಪತ್ತೆ ಹಚ್ಚಿ ವರದಿಯನ್ನ ಕೊಟ್ಟಿದ್ದಾರೆ. ಮುಂದಿನ ಚುನಾವಣೆಗೆ ಮತದಾರ ದೃಢೀಕೃತ ಕಾಗದ ಪರಿಶೋಧನೆ ಪರೀಕ್ಷೆ ಘಟಕ. ಮೊನ್ನೆ ತಾನೇ ಪ್ರಧಾನಿ ನರೇಂದ್ರ ಮೋದಿ ಅವರ ಅಧ್ಯಕ್ಷತೆಯಲ್ಲಿ ಕೇಂದ್ರ ಸಚಿವ ಸಂಪುಟದ ಸಭೆಯನ್ನು ನಡೆದಿತ್ತು. ಆ ಸಭೆಯಲ್ಲಿ ಮತದಾರ ದೃಢೀಕೃತ ಕಾಗದ ಪರಿಶೋಧನೆ ಪರೀಕ್ಷೆ ಘಟಕ ಖರೀದಿಗೆ ಅನುಮೋದನೆ ನೀಡಲಾಗಿದೆ. ಮತ್ತೆ ಈ ಒಂದು ವ್ಯವಸ್ಥೆಯನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಯಿಂದ ಬಳಸಲಾಗುತ್ತೆ ಅಂತ ಹೇಳಲಾಗಿದೆ. ಇದರ ಮುಖ್ಯ ಉದ್ದೇಶಗಳೇನೆಂದ್ರೆ, ಮುಖ್ಯ ಮಹತ್ವ ಏನುಗಳೆಂದ್ರೆ, ಈ ಒಂದು ನಿರ್ಧಾರದಿಂದ ಚುನಾವಣೆ ಆಯೋಗವು, ನಮ್ಮ ಭಾರತದ ಚುನಾವಣೆ ಆಯೋಗವು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಈ ಮತಗಟ್ಟೆಗಳಲ್ಲಿ ಮತದಾರ ದೃಢೀಕೃತ ಕಾಗದ ಪರಿಶೋಧನೆ ಪರೀಕ್ಷೆ ಘಟಕ ಹೊಂದಿದ ವೋಟಿಂಗ್ ಮಷಿನ್ಗಳನ್ನ, ಮತಯಂತ್ರಗಳನ್ನ ಅಳವಡಿಸಲು ಅನುವಾಗಲಿದೆ. ಮತ್ತು ಇದರಿಂದ ಯಾವ ವ್ಯಕ್ತಿ ಮತದಾನ ಮಾಡ್ತಾನೋ ಆ ವ್ಯಕ್ತಿಗೆ ಯಾವುದೇ ಒಂದು ಸಂದೇಹವಿದ್ರೆ, ಅವನ ಮತ ಚಲಾಯಿಸಿದ ಯಾವುದೇ ಸಂದೇಹಗಳಿದ್ರೆ ಅದನ್ನ ಇದರಿಂದ ಖಚಿತವನ್ನು ಪಡಿಸಬಹುದು ಮತ್ತೆ ಇದರಿಂದ ಪಾರದರ್ಶಕತೆಯನ್ನ ತರಬಹುದು, ಹೆಚ್ಚಿಸಬಹುದು. ಆ ಒಂದು ಉದ್ದೇಶ ಇಟ್ಕೊಂಡು ಈ ಮತದಾರ ದೃಢೀಕೃತ ಕಾಗದ ಪರಿಶೋಧನೆ ಪರೀಕ್ಷೆ ಘಟಕಗಳನ್ನ ಜಾರಿಗೆಯನ್ನ ತರ್ತಾ ಇದ್ದಾರೆ. ಮತ್ತೆ ಈ ಈ ಒಂದು ಮಾಹಿತಿಗೆ ಸಂಬಂಧಪಟ್ಟೆ ಪಟ್ಟ ಹಲವಾರು ಪ್ರಶ್ನೆಗಳನ್ನ ಬಂದಿದ್ದು, ಎರಡ್ ಸಾವಿರದ ಹದಿಮೂರರ ಅಕ್ಟೋಬರ್ ಎಂಟರಂದು ದೇಶದ ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶವನ್ನ ಪಾಲಿಸುವ ನಿಟ್ಟಿನಲ್ಲಿ, ಅಂದ್ರೆ ಈ ಒಂದು ಮತದ ಮತ ಬಗ್ಗೆ ಒಂದು ಬಹಳ ಒಂದು ಗೊಂದಲಗಳಿದ್ವು, ಅದನ್ನು ನಿವಾರಣೆ ಮಾಡೋಕ್ಕೋಸ್ಕರ ಹಲವಾರು ಪ್ರಶ್ನೆಗಳನ್ನ ಬಂದವು. ಸುಪ್ರೀಂ ಕೋರ್ಟ್ ಹಲವಾರು ಒಂದು ರಿಕ್ವೆಸ್ಟ್ಗಳನ್ನ ಬಂದವು. ಆ ಈ ಮತ್ತೆ ಎರಡ್ ಸಾವಿರದ ಹದಿಮೂರರಲ್ಲಿ ಈ ಸುಪ್ರೀಂ ಕೋರ್ಟ್ ಆದೇಶವನ್ನು ನೀಡಿತು. ಏನಂದ್ರೆ ಈ ಹೊಸ ರೀತಿಯ ಒಂದು ಮತದಾರ ದೃಢೀಕೃತ ಕಾಗದ ಪರಿಶೋಧನೆ ಪರೀಕ್ಷೆ ಘಟಕಗಳನ್ನ ಅಳವಡಿಸಿ ಅಂತ ಒಂದು ಒಂದು ವಿಷಯವನ್ನ ಆದೇಶವನ್ನ ಹೊರಡಿಸಿತ್ತು. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಮೊನ್ನೆ ತಾನೇ ಈ ಒಂದು ಪ್ರಧಾನಿ ನರೇಂದ್ರ ಮೋದಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಈ ಮತದಾರ ದೃಢೀಕೃತ ಕಾಗದ ಪರಿಶೋಧನೆ ಪರೀಕ್ಷೆ ಘಟಕ ಖರೀದಿಗೆ ಅನುಮೋದನೆಯನ್ನ ನೀಡಲಾಗಿದೆ. ಈ ಮತದಾರ ದೃಢೀಕೃತ ಕಾಗದ ಪರಿಶೋಧನೆ ಪರೀಕ್ಷೆ ಘಟಕ ಹೇಗೆ ವರ್ಕ್ ಆಗುತ್ತೆ, ಅದು ಹೇಗಿದೆ, ಅದರ ಕಾರ್ಯ ಏನು ಅನ್ನ ನಾವು ತಿಳ್ಕೊಳ್ಳೋಣ. ಮತದಾರ ದೃಢೀಕೃತ ಕಾಗದ ಪರಿಶೋಧನೆ ಪರೀಕ್ಷೆ ಘಟಕ ಅದರ ಕಾರ್ಯನಿರ್ವಹಣೆಯನ್ನ ತಿಳ್ಕೊಳ್ಳೋಣ. ಇದಕ್ಕೆ ಇಂಗ್ಲಿಷ್ನಲ್ಲಿ V V P A T, ಅದರ full form voter verifiable paper audit trail ಅಂತ. ಇದೊಂದು ಸಾಧನ, ಪ್ರಿಂಟರ್ ಹೇಗಿರುತ್ತೆ ಅದೇ ರೀತಿ ಹೋಲುವ ಒಂದು ಸಾಧನ. ಈ ಒಂದು ಸಾಧನವನ್ನ ಮತದಾನ ಚಲಿಸುವ ವಿಭಾಗದಲ್ಲಿ ಪ್ರತ್ಯೇಕವಾಗಿ ಇಡಲಾಗುತ್ತದೆ. ಯಾವಾಗ ವ್ಯಕ್ತಿಯಲ್ಲಿ ಮತದಾನ ಚಲಿಸಕ್ಕೆ ಬರ್ತಾನೆ, ಆ ಮತದಾನ ಏನು ಚಲಿಸಕ್ಕೆ ಬರುವ ವ್ಯಕ್ತಿ ಅವನ ಅಂದ್ರೆ ಅಭ್ಯರ್ಥಿ ಹೆಸರಿನ ಮುಂದೆ ಮುಂದೆ ಇರುವ ಒಂದು ಬಟನ್ ಅನ್ನು ಪ್ರೆಸ್ ಮಾಡಿದಾಗ ನಂತರ ಈ ಒಂದು ಏನು ಪ್ರಿಂಟರ್ ಹೋಲುವ ಒಂದು ಮತದಾರ ದೃಢೀಕೃತ ಕಾಗದ ಪರಿಶೋಧನೆ ಪರೀಕ್ಷೆ ಘಟಕ ಏನಿದೆ ಅಲ್ಲಿ ಒಂದು ಸ್ಲಿಪ್ ಅನ್ನ ರೆಡಿಯಾಗಿರುತ್ತೆ, ರೆಡಿಯಾಗಿ ಹೊರಗಡೆ ಬಂದಿರುತ್ತೆ. ಆ ತರ ಪ್ರಿಂಟರ್ಗಳಲ್ಲಿ ಒಂದು ಪ್ರಿಂಟ್ ಕೊಟ್ಟಾಗ ಒಂದು ಪೇಪರ್ ಹೇಗೆ ಹೊರಗೆ ಬರುತ್ತೋ ಆ ತರನೇ ಒಂದು ಕಾಗದ ರೂಪದಲ್ಲಿ ಒಂದು ಸ್ಲಿಪ್ ಅನ್ನ ಹೊರಗಡೆ ಬರುತ್ತೆ, ಸೃಷ್ಟಿಯಾಗುತ್ತೆ. ಅದರಲ್ಲಿ ಮತದಾನದ ಸ್ಲಿಪ್ ಅಂತ ಅದಕ್ಕೆ ಕರೀತಾರೆ. ಅದರ ಅದರಲ್ಲಿ ಹೆಸರು, ಮತದಾನ ಮತದಾರನ ಹೆಸರು, ಕ್ರಮ ಸಂಖ್ಯೆ ಮತ್ತೆ ತಾನು ಆಯ್ಕೆ ಮಾಡಿದ ಅಭ್ಯರ್ಥಿ ಹೆಸರು, ಚಿಹ್ನೆ ಮತ್ತು ಕ್ರಮ ಸಂಖ್ಯೆ ವಿವರ ಇರುತ್ತೆ. ಅದು ಏಳು ಸೆಕೆಂಡ್ ಮಾತ್ರ ಅವನು ನೋಡಬಹುದು ಆ ಒಂದು ಸ್ಕ್ರೀನ್ ವಿಂಡೋದಲ್ಲಿ. ಏಳು ಸೆಕೆಂಡ್ ನಂತರ ಅದು ತುಂಡು ತುಂಡಾಗಿ ಏನಂದ್ರೆ ಮುಚ್ಚಿ ಆ ಪೆಟ್ಟಿಗೆಗೆ ಬೀಳ್ಬಿಡುತ್ತೆ. ಅಂದ್ರೆ ಇದರ ಅರ್ಥ ಏನಂದ್ರೆ ಆ ಮತದಾರ ಮತದಾರನಿಗೆ ಅವನು ಮತ ಮಾಡಿದ ಒಂದು ಖಚಿತ ಯಾವಂದ್ರೆ ಯಾವುದೋ ಒಂದು ಸಂದೇಶ ಸಂದೇಹಗಳು ಏನಿದಾವೆ, ಮೊದಲು ಮತದಾನ ಮಾಡಿದಾಗ ಹಲವಾರು ಗೊಂದಲಗಳು ಪ್ರಶ್ನೆಗಳು ಎದ್ದಿದ್ದಾವೆ. ಹಾಗಾಗಿ ಅದನ್ನು ಖಚಿತಪಡಿಸೋಕ್ಕೋಸ್ಕರ ಈ ಒಂದು ಯಂತ್ರವನ್ನು ಅಳವಡಿಸ್ತಾ ಇದ್ದಾರೆ. ಯಂತ್ರವನ್ನು ಅಳಸು ಅಳವಡಿಸಿದಾಗ ಮತದಾರ ಯಾವಾಗ ಮತವನ್ನು ಚಲಾಯಿಸಿದಾಗ ಅವನ ಹೆಸರು, ಅವನು ಆ ಮತದಾನ ಯಾರಿಗೆ ಕೊಟ್ಟಿದ್ದಾನೆ, ಕ್ರಮ ಸಂಖ್ಯೆ, ಮತ್ತೆ ಅವನು ಆಯ್ಕೆ ಮಾಡಿದ ಅಭ್ಯರ್ಥಿ ಹೆಸರು, ಚಿಹ್ನೆ, ಇವೆಲ್ಲ ವಿವರಗಳು ಒಂದು ಸ್ಲಿಪ್ನಲ್ಲಿ ಹೊರಗಡೆ ಬರುತ್ತೆ. ಆ ಒಂದು V V P eight voter verifiable paper audit trail ಒಂದು ಯಂತ್ರದಿಂದ. ನಂತರ ಅದು ಏಳು ಸೆಕೆಂಡ್ ಮಾತ್ರ ಅಷ್ಟಿರುತ್ತೆ. ಏಳು ಸೆಕೆಂಡ್ ನೋಡಿದಲ್ಲಿ ಅದು ಮತ್ತೆ ತುಂಡು ತುಂಡಾಗಿ ಬಿಡುತ್ತೆ. ಈ ರೀತಿ ಒಂದು ಕಾರ್ಯನಿರ್ವಹಣೆ ಈ ಒಂದು ಮತದಾರ ದೃಢೀಕೃತ ಕಾಗದ ಪರಿಶೋಧನೆ ಪರೀಕ್ಷೆಯ ಘಟಕ. ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದು ಹೈದರಾಬಾದ್ನಲ್ಲಿದೆ. ಹೈದರಾಬಾದ್ನ ಶಂಶಾಬಾದ್ನಲ್ಲಿದೆ. ಈ ಒಂದು ವಿಮಾನ ನಿಲ್ದಾಣಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳ ಮಂಡಳಿ A C I, Airports Council International ಇವರು ಈ ಒಂದು ವಿಮಾನ ನಿಲ್ದಾಣಕ್ಕೆ ಇಂಗಾಲ ತಟಸ್ಥ ಸ್ಥಾನಮಾನ, ಕಾರ್ಬನ್ ನ್ಯೂಟ್ರಲ್ ಸ್ಟೇಟಸ್ ಅನ್ನ ನೀಡಿದೆ. ಈ ಒಂದು ಸ್ಥಾನಮಾನ ಇದು ಅಂದ್ರೆ ಈ ವಿಮಾನಗಳು ಏನು ಇಂಗಾಲ ಇಂಗಾಲ ಹೊರಗಡೆ ಹಾಕ್ತವೆ, ಕಾರ್ಬನ್ ಅನ್ನು ಹೊರಗಡೆ ಹಾಕ್ತವೆ. ಅದರಲ್ಲಿ ಅದರ ಒಂದು ಗುಣಮಟ್ಟವನ್ನು ಹೆಚ್ಚಿಸೋದ್ರಲ್ಲಿ ಅದಕ್ಕೆ ಸ್ಥಾನಮಾನ ನೀಡಲಾಗುತ್ತೆ. ಆ ಒಂದು ಸ್ಥಾನಮಾನವನ್ನ ಅಂದ್ರೆ ಇದರಲ್ಲಿ ಟೋಟಲ್ ಆಗಿ ನಾಲ್ಕು ಸ್ಥಾನಮಾನಗಳಿದಾವೆ. ಅದರಲ್ಲಿ ನಾಲ್ಕನೇ ಸ್ಥಾನಮಾನವನ್ನ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನೀಡಲಾಗಿದೆ. ಆಲ್ರೆಡಿ ಇದು ಮೊದಲನೇ, ಎರಡನೇ ಮತ್ತು ಮೂರನೇ ಸ್ಥಾನಮಾನವನ್ನ ಪಡೆದುಕೊಂಡಿತ್ತು. ಈಗ ನಾಲ್ಕನೇ ತಟಸ್ಥ ಸ್ಥಾನಮಾನ, ಇಂಗಾಲ ತಟಸ್ಥ ಸ್ಥಾನಮಾನ, ಕಾರ್ಬನ್ ನ್ಯೂಟ್ರಲ್ ಸ್ಟೇಟಸ್ ಒಂದು ಸ್ಥಾನಮಾನವನ್ನ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೊಡಲಾಗಿದೆ. ಈ ಒಂದು ಯೋಜನೆಯನ್ನ ಎ ಸಿ ಐದವರು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳ ಮಂಡಳಿ, ಏರ್ಪೋರ್ಟ್ಸ್ ಕೌನ್ಸಿಲ್ ಇಂಟರ್ನ್ಯಾಷನಲ್ ಅವರು ಎರಡ್ ಸಾವಿರದ ಒಂಬತ್ತರಲ್ಲಿ ಇಂಗಾಲ ಮಾನ್ಯತೆ ಯೋಜನೆಯನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಇದರಲ್ಲಿ ನಾನು ನಾಲ್ಕು ತರದ ಸ್ಥಾನಮಾನ ಅಂತ ಹೇಳಿದ್ದೆ, ಅದನ್ನ ನೋಡೋಣ ಇಲ್ಲಿ. ಇದರಲ್ಲಿ ನಾಲ್ಕು ಹಂತದ ಯೋಜನೆಗಳಿದಾವೆ. ಮೊದಲನೇ ಯೋಜನೆ ಮ್ಯಾಪಿಂಗ್, ಅದು ಹಂತ ಒಂದು. ಎರಡನೇ ಯೋಜನೆ ಕಡಿಮೆಗೊಳಿಸುವುದು, ಅದು ಹಂತ ಎರಡು. ಮೂರನೇದು ಗರಿಷ್ಠಗೊಳಿಸುವುದು, ಅದು ಹಂತ ಮೂರು. ನಾಲ್ಕನೇ ಹಂತ ತಟಸ್ಥತೆ, ನ್ಯೂಟ್ರಾಲಿಟಿ, ಅದು ಹಂತ ಮೂರು ಪ್ಲಸ್. ಈಗ ಈ ಒಂದು ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಮೊದಲನೇ ಮತ್ತು ಎರಡನೇ ಹಂತ ಮತ್ತು ಮೂರನೇ ಹಂತ ಮೂರು ಸ್ಥಾನಮಾನನ ಅದು ಪಡೆದುಕೊಂಡಿತು. ಈಗ ಅತ್ಯುನ್ನತ ಮತ್ತು ಕೊನೆಯ ಸ್ಥಾನವಾದ ತಟಸ್ಥ ಸ್ಥಾನಮಾನ ಈಗ ಅದಕ್ಕೆ ಕೊಡಲಾಗಿದೆ. ಈ ಏನು ಅತ್ಯುನ್ನತ ಮತ್ತು ನಾಲ್ಕನೇ ಕೊನೆಯ ಸ್ಥಾನ ಇದೆ, ಇದನ್ನ ಯಾವ ವಿಮಾನ ನಿಲ್ದಾಣಗಳು ಒಳ್ಳೆಯ ಇಂಧನ ಉಳಿತಾಯ ಅಂದ್ರೆ ಕ್ರಿಯಾತ್ಮಕ ಇಂಧನ ಉಳಿತಾಯ, ನವೀಕರಿಸಬಹುದಾದ ಇಂಧನ ಇಂಧನ ಉತ್ಪನ್ನ ಉತ್ಪಾದನೆ, ವಿಸ್ತ ವಿಸ್ತೃತ ಹಸಿರು ಪಟ್ಟಿಯ ಮೂಲಕ ಇಂಗಾಲ ಹೀರಿಕೊಳ್ಳುವ ವ್ಯವಸ್ಥೆ, ಈ ತರ ಹಲವಾರು ಯೋಜನೆಗಳು ಮತ್ತೆ ಪರಿಸರ ಸಂರಕ್ಷಣಾ ಯೋಜನೆಗಳನ್ನು ಕೈಗೊಳ್ಳುತ್ತದೆ. ಯಾವ ವಿಮಾನ ನಿಲ್ದಾಣ ಅಂತಹ ವಿಮಾನ ನಿಲ್ದಾಣಗಳಿಗೆ ಈ ಒಂದು ಸ್ಥಾನಮಾನವನ್ನು ಕೊಡಲಾಗುತ್ತೆ. ಹಾಗಾಗಿ ಈಗ ಏರ್ಪೋರ್ಟ್ ಕೌನ್ಸಿಲ್ ಇಂಟರ್ನ್ಯಾಷನಲ್ ಅವರು ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅದು ಹೈದರಾಬಾದ್ನಲ್ಲಿದೆ, ಆ ಒಂದು ವಿಮಾನ ನಿಲ್ದಾಣಕ್ಕೆ ಈ ನಾಲ್ಕನೇ ಹಂತದ ಮತ್ತು ಅತ್ಯುನ್ನತ ಮಾನ್ಯತೆಯಾಗಿರುವ ಈ ಒಂದು ನಾಲ್ಕನೇ ಹಂತದ ತಟಸ್ಥ ಸ್ಥಾನಮಾನವನ್ನ, ಕಾರ್ಬನ್ ನ್ಯೂಟ್ರಲ್ ಸ್ಟೇಟಸ್ ಅನ್ನ ಅದಕ್ಕೆ ಕೊಡಲಾಗಿದೆ.
ಏರ್ಪೋರ್ಟ್ಸ್ ಕೌನ್ಸಿಲ್ ಇಂಟರ್ನ್ಯಾಷನಲ್ ಇದರ ಬಗ್ಗೆ ತಿಳ್ಕೊಳ್ಳೋಣ. ಏರ್ಪೋರ್ಟ್ ಕೌನ್ಸಿಲ್ ಇಂಟರ್ನ್ಯಾಷನಲ್ ಇದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳ ಮಂಡಳಿ. ಇದು ಜಾಗತಿಕ ಮಟ್ಟದಲ್ಲಿ ಒಂದು ಸಂಸ್ಥೆ, ಒಂದು ಏಕೈಕ ಪ್ರಾತಿನಿಧಿಕ ಸಂಸ್ಥೆ. ಇದು ವಿಶ್ವದ ಎಲ್ಲಾ ಪ್ರಮುಖ ವಿಮಾನ ನಿಲ್ದಾಣಗಳನ್ನು ಇದು ಪರಿಶೀಲಿಸುತ್ತೆ. ಈ ಒಂದು ಸಂಸ್ಥೆ ಏರ್ ಟ್ರಾನ್ಸ್ಪೋರ್ಟ್ ಆಕ್ಷನ್ ಗ್ರೂಪ್ನ ಸದಸ್ಯತ್ವ ಹೊಂದಿದೆ. ಇದು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಆರಂಭಿಸಲಾಗಿದೆ. ಇದು ವಿಮಾನ ನಿಲ್ದಾಣಗಳಿಗೆ ಗುಣಮಟ್ಟವನ್ನು ಅಭಿವೃದ್ಧಿಪಡಿಸುವುದು, ನೀತಿಗಳು ಮತ್ತು ಶಿಫಾರಸುಗಳನ್ನು ಇದು ಈ ಒಂದು ಏರ್ಪೋರ್ಟ್ಸ್ ಕೌನ್ಸಿಲ್ ಇಂಟರ್ನ್ಯಾಷನಲ್ ರೂಪಿಸುತ್ತದೆ. ಮತ್ತು ಈ ಒಂದು ಸಂಸ್ಥೆ ಇದೆ, ಇದು ಜಾಗತಿಕ ಸಂಸ್ಥೆ ಮತ್ತು ಎಲ್ಲ ವಿಮಾನ ನಿಲ್ದಾಣಗಳ ಹಿತಾಸಕ್ತಿಯನ್ನು ಪ್ರತಿನಿಧಿಸುವ ಜೊತೆಗೆ ಎಲ್ಲ ಸರ್ಕಾರಗಳು ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳ ಜೊತೆ ಸಮನ್ವಯ ಸಾಧಿಸುತ್ತದೆ. ಈ ಒಂದು ಏರ್ಪೋರ್ಟ್ಸ್ ಕೌನ್ಸಿಲ್ ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳ ಮಂಡಳಿ. ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ರಕ್ತಹೀನತೆ ಯಾವ ರಕ್ತ ಕಣಗಳ ಸಂಖ್ಯೆ ಕಡಿಮೆಯಾದಾಗ ಉಂಟಾಗುತ್ತದೆ? ರಕ್ತಹೀನತೆ ಕೆಂಪು ರಕ್ತ ಕಣಗಳ ಸಂಖ್ಯೆ ಕಡಿಮೆಯಾದಾಗ ಉಂಟಾಗುತ್ತದೆ. ಎರಡನೇ ಪ್ರಶ್ನೆ, ಅಕ್ಬರ್ ಯಾವ ಸೂಫಿ ಸಂತರ ಸಮಾಧಿ ಸೌಧ ಕಟ್ಟಿಸಿದ? ಅಕ್ಬರ್ ಶೇಖ್ ಸಲೀಂ ಚಿಸ್ತಿ ಸೂಫಿ ಸಂತನ ಸಮಾಧಿ ಸೌಧ ಕಟ್ಟಿಸಿದ. ವೈಹಾಂಡ ಕದನವು ಯಾರ ಯಾರ ನಡುವೆ ನಡೆಯಿತು? ವೈಹಾಂಡ ಕದನವು ಆನಂದ್ ಪಾಲ್ ಮತ್ತೆ ಮೊಹಮ್ಮದ್ ಘಜ್ನಿ ನಡುವೆ ನಡೆಯಿತು. ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ರೈತವಾರಿ ಪದ್ಧತಿಯನ್ನ ಥಾಮಸ್ ಮನ್ರೋ ಅವರು ಜಾರಿಗೆ ತಂದರು. ಅಭಿನವ ಭಾರತ ಎಂಬ ರಹಸ್ಯ ಕ್ರಾಂತಿಕಾರಿ ಸಂಘಟನೆಯನ್ನು ಯಾರು ಪ್ರಾರಂಭಿಸಿದರು? ಅಭಿನವ ಭಾರತ ಎಂಬ ರಹಸ್ಯ ಕ್ರಾಂತಿಕಾರಿ ಸಂಘಟನೆಯನ್ನ ವಿ ಡಿ ಸಾವರ್ಕರ್ ಅವರು ಪ್ರಾರಂಭಿಸಿದರು. ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಭಾರತದ ಮೇಲೆ ಯಾವ ದೇಶವು ಆಕ್ರಮಣ ಮಾಡಿತು? ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಭಾರತದ ಮೇಲೆ ಪಾಕಿಸ್ತಾನ್ ದೇಶವು ಆಕ್ರಮಣ ಮಾಡಿತು. ಅಮೃತ ಶಿಲೆ ಯಾವ ಶಿಲೆಯ ರೂಪಾಂತರಗೊಂಡ ಶಿಲೆಯಾಗಿದೆ? ಅಮೃತ ಶಿಲೆ ಸುಣ್ಣದ ಕಲ್ಲು ಶಿಲೆಯ ರೂಪಾಂತರಗೊಂಡ ಶಿಲೆಯಾಗಿದೆ. ನೆಸೆಟ್ ಎಂಬುದು ಯಾವ ದೇಶದ ಸಂಸತ್ತಿನ ಹೆಸರಾಗಿದೆ? ನೆಸೆಟ್ ಎಂಬುದು ಇಸ್ರೇಲ್ ದೇಶದ ಸಂಸತ್ತಿನ ಹೆಸರಾಗಿದೆ. ಮಾನ್ಸೂನ್ ಎಂಬ ಪದವನ್ನು ಯಾವ ಭಾಷೆಯಿಂದ ಆಯ್ದುಕೊಳ್ಳಲಾಗಿದೆ? ಮಾನ್ಸೂನ್ ಎಂಬ ಪದವನ್ನ ಅರೇಬಿಕ್ ಭಾಷೆಯಿಂದ ಆಯ್ದುಕೊಳ್ಳಲಾಗಿದೆ. ಕಾರಿನ ಬ್ಯಾಟರಿಯಲ್ಲಿ ಉಪಯೋಗಿಸುವ ಆಸಿಡ್ ಯಾವುದು? ಕಾರಿನ ಬ್ಯಾಟರಿಯಲ್ಲಿ ಉಪಯೋಗಿಸುವ ಆಸಿಡ್ ಸಲ್ಫೂರಿಕ್ ಆಸಿಡ್. ಮನುಷ್ಯನ ದೇಹದ ಅತ್ಯಂತ ಉದ್ದವಾದ ಎಲುಬು ಯಾವುದು? ಮನುಷ್ಯನ ದೇಹದ ಅತ್ಯಂತ ಉದ್ದವಾದ ಎಲುಬು ತೊಡೆ, ತೊಡೆ ಎಲುಬು ಅಂದ್ರೆ ಇಂಗ್ಲಿಷ್ನಲ್ಲಿ ಫೆಮುರ್ ಅಂತ ಕರೀತಾರೆ. ಅಸಾರ್ಗಿಕ್ ಆಮ್ಲ ಎಂಬುದು ಯಾವ ವಿಟಾಮಿನ್ನ ರಾಸಾಯನಿಕ ಹೆಸರಾಗಿದೆ? ಅಸಾರ್ಬಿಕ್ ಅಸಾರ್ಬಿಕ್ ವಿಟಾಮಿನ್ ಸಿ ನ ರಾಸಾಯನಿಕ ಹೆಸರಾಗಿದೆ. ಯುನಿಸೆಫ್ ಕೇಂದ್ರ ಕಚೇರಿ ಎಲ್ಲಿದೆ? ಯುನಿಸೆಫ್ ಕೇಂದ್ರ ಕಚೇರಿ ನ್ಯೂಯಾರ್ಕ್ನಲ್ಲಿದೆ. ಓಕೆ, Thank you, thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಇಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬರ್ ಆಗಿರ್ತೀರಾ. ಅಂದರೆ ಈ ಒಂದು ಚಾನಲ್ಗೆ ನೀವು ಹೋಗಬೇಕಾದ್ರೆ K P S C tutor ಅಂತ ಒಂದು ಸರ್ಚ್ ಮಾಡಬೇಕು ಸರ್ಚ್ ಬಾಕ್ಸ್ನಲ್ಲಿ. ನಂತರ ಈ ಥರ ಒಂದು ಪೇಜ್ ಬಂದಾಗ ನಿಮ್ಮ ರೈಟ್ ಹ್ಯಾಂಡ್ಸ್ನಲ್ಲಿ ಸಬ್ಸ್ಕ್ರೈಬರ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿದಾಗ ನೀವು ನನ್ನ ವಿಡಿಯೋದ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ಇಮಿಡಿಯೇಟಾಗಿ ನೋಟಿಫಿಕೇಷನ್ನ ಬಂದಿರುತ್ತೆ. ಇದಕ್ಕೆ ಒಂದು ಯಾವುದೇ ಚಾರ್ಜ್ ಇಲ್ಲ. ಅದೇ ರೀತಿ ಕೆಲವು ಜನ ಈ ಒಂದು ಸಬ್ ಇನ್ಸ್ಪೆಕ್ಟರ್, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೆ ಎಸ್ಸೆ ಹೇಗೆ ಬರೀಬೇಕು, ಪ್ರಬಂಧನ ಹೇಗೆ ಬರೀಬೇಕು ಅಂತ ಕೇಳ್ತಾ ಇದ್ರಿ. ಹಾಗಾಗಿ ನನ್ನ ಒಬ್ಬರು ಫ್ರೆಂಡ್ರು, ನಮ್ಮ ಒಬ್ಬರು ಗೆಳೆಯರು ಈ ಎಸ್ಸೆ ಮೇಲೆ, ಅಂದರೆ ಎಸ್ಸೆಗೆ ಸಂಬಂಧಪಟ್ಟ ಎಸ್ಸೆ ಹೇಗನ್ನು ಬರೀಬೇಕು ಮತ್ತು ಕೆಲವು ಟಾಪಿಕ್ಸ್ ಬಗ್ಗೆ ಈ cashless economy, demonetisation, G S T ಮತ್ತು ಎಸ್ ಬಿ ಐ ಮರ್ಜರ್, ಈ ಥರ ಹಲವಾರು ಒಂದು ಐದಾರು ಟಾಪಿಕ್ ಮೇಲೆ ಅವರು ವಿಡಿಯೋನ ಮಾಡಿದ್ದಾರೆ. ಅದರ ಬಗ್ಗೆ ಅವರು ವಿಡಿಯೋದಲ್ಲಿ ಹೇಳಿದ್ದಾರೆ ನೀಟಾಗಿ. ಸೊ ಅದನ್ನು ನೋಡೋಕ್ಕೋಸ್ಕರ ನೀವು ಇಲ್ಲಿ ನಾನು ಕೆಳಗಡೆ ಲಿಂಕನ್ನು ಕೊಟ್ಟಿದ್ದೀನಿ, W W dot YouTube dot com slash user dot Pavan Metri forty four ಅಂತ. ಈ ಒಂದು ಲಿಂಕ್ಗೆ ಹೋಗಿ ನೀವು ಅಲ್ಲಿ ವಿಡಿಯೋಸ್ಗಳನ್ನು ನೋಡ್ಬೋದು. ನಿಮಗೆ ಅಲ್ಲಿ ಕಂ ಸಂಪೂರ್ಣ ಒಂದು ಮಾಹಿತಿ, ಅಂದರೆ ಎಸ್ಸೆ ಹೇಗೆ ಬರೀಬೇಕನ್ನ ನಿಮಗೆ ಸಂಪೂರ್ಣ ಒಂದು ಮಾಹಿತಿನ ನಿಮಗೆ ಸಿಗುತ್ತು. ಈ ಒಂದು ಲಿಂಕನ್ನು ನಾನು Telegram ಚಾನಲ್ ಕೂಡ ಶೇರ್ ಮಾಡ್ತೀನಿ ಮತ್ತು Facebook ಕೂಡ ಹಾಕಿರ್ತೀನಿ. ಪ್ಲೀಸ್ ಜಾಯಿನ್ ಮಾಡಿ, ಜಾಯ್ನ್ ಆಗಿ ಅದಕ್ಕೆ ಮತ್ತೆ ನೋಡಿ. Okay, thank you.